Audio Jungle. Audio Jungle.
ಜಕ್ಕಲಿ ಗ್ರಾಮ ಪಂಚಾಯಿತಿ ಚಾವಡಿಯಲ್ಲಿ ಭಾರತೀಯ ಸಂವಿಧಾನ ಸಮರ್ಪಣಾ ದಿನಾಚರಣೆ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯ ಚಾವಡಿಯಲ್ಲಿ ಸಂವಿಧಾನ ದಿನಾಚರಣೆ ಆಚರಣೆ ನಡೆಯಿತು. ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಚಾನೆಲ್ ಮೂಲಕ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಕೊಡುಗೆಯಾಗಿ ನೀಡಲಾಯಿತು. ನಂತರ ಸಂವಿಧಾನದ ಪೂರ್ವ ಪೀಠಿಕೆಗೆ ಸಂಪ್ರದಾಯಬದ್ಧವಾಗಿ ಪೂಜಾ ವಿಧಾನಗಳನ್ನು ನೆರವೇರಿಸಲಾಯಿತು. ಅನಂತರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಗವಿ ಗುರುಗಳು ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಕ್ರಮಬದ್ಧವಾಗಿ ಪ್ರತಿಜ್ಞಾ ವಿಧಿಯನ್ನು ಸಲ್ಲಿಸಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಪ್ರತಿಜ್ಞಾ ವಿಧಿಯನ್ನು ಪಾಲಿಸಿದರು. ನಂತರ ರಾಷ್ಟ್ರಕ್ರಾಂತಿಯ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರವರು ಸಂವಿಧಾನದ ಪೂರ್ವ ಪೀಠಿಕೆಯ ಮಹತ್ವದ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಾವಡಿಯಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಸ್ ಎಸ್ ರೀತಿಯವರು ಹಾಗೂ ಸಿಬ್ಬಂದಿಗಳು ಹಾಗೂ ಮುಖ್ಯೋಪಾಧ್ಯಾಯರು, ಶಿಕ್ಷಕರು S D N N Kengar ಅವರು ಹಾಗೂ ಬಿಲ್ ಕಲೆಕ್ಟರ್ ಎಸ್ ಎ ಉದಿಸೋಮಠ್ ಅವರು, ಗಣಕಯಂತ್ರ ಸಹಾಯಕರು S Y Navalgund, S V Sankanagoudar, Andappa Madar, Ramesh Nandi, Manju Vali, B F T Shiv Eligar, Hanumantha Madar, J K M Sujatha, M D Madivalar, water man Ravi Kammar, Sanju Talawar, ಸ್ವಚ್ಛತಾ ವಾಹನ ಚಾಲಕರು ಮಂಜುಳಾ ಮಾದರ್, ವೀರಪ್ಪ ಕಾಡಿ, ರವಿ ತಿಲ್ಗರ್, ಬಸವಣ್ಣಪ್ಪ ಹೊಸ್ಮನಿ ಹಾಗೂ ಇನ್ನು ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ media head S V Sankanagoudar, Ron.
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ತಾರೀಖಾದ ಈ ದಿವಸ ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್. ಹತ್ತಿತೆ ಕೂಡ್ರಿ ಕೆಳಗಲ್ಲೇ.
ಇರ್ತಕ್ಕಂಥ ಶ್ರೀ ಎಸ್ ಎಸ್ ರಿತ್ತಿ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರಲ್ಲಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಸಂಕನಗೌಡ ಸರ್ ಹಾಗೂ ಉಪಸಂಪಾದಕರು ಹಾಗೂ ನಮ್ಮ ಜಕ್ಕಲಿ ಗ್ರಾಮದ ಆ, ಎಲ್ಲ ಅಂದಪ್ಪ ಮಾದರವರೇ ಹಾಗೂ ಎಲ್ಲ ಆ, ಗಣ್ಯರೇ ಆ, ಹಾಗೂ ಶಾಲಾ ಶಿಕ್ಷಕರೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ಇವತ್ತು ನಾವು ಏನೋ ಏನೋ ಗ- ಸಂವಿಧಾನ ದಿನಾಚರಣೆ ಅಂತ ಏನು ಆಚರಿಸ್ತೀವಿ. ಸಂವಿಧಾನ ಇವತ್ತು ಏನು ಜನ್ಮ ತಾಳಿದ ದಿನ. ಸಂವಿಧಾನ ನಾವು ಸರ್ ಹೇಳಿದ್ರು ಮೊದಲು ಅದನ್ನ ಕಾನೂನು ದಿನ ಅಂತ ಆಚರಣೆ ಮಾಡ್ತಿದ್ವಿ ಅಂತ ಹೇಳಿ. ಕಾನೂನಿಗೆ ನಮಗೆ ಆಧಾರ ಸ್ತಂಭ ಆಗಿರೋದು ಸಂವಿಧಾನ. ಸಂವಿಧಾನದ ಆಧಾರದ ಮೇಲೆ ನಾವೆಲ್ಲ ಕಾನೂನುಗಳನ್ನು ಮಾಡ್ತೀವಿ. ಈಗ ಸಂವಿಧಾನ ಬಿಟ್ಟು ಯಾವುದೂ ಇಲ್ಲ. ಸಂವಿಧಾನದ ವಿರುದ್ಧವಾಗಿ ಯಾರೂ ನಡ್ಕೊಳಕ್ ಸಾಧ್ಯ ಇಲ್ಲ. ಯಾವ ಎಲ್ಲೇ ನೀವು ದೊಡ್ಡ ಸುಪ್ರೀಂ ಕೋರ್ಟಿಗೆ ಹೋಗ್ರಿ, ಹೈಕೋರ್ಟಿಗೆ ಹೋಗ್ರಿ, ಅಲ್ಲಿ ಜಡ್ಜ್ ಆಗಲಿ, ದೊಡ್ಡ ಲಾಯರ್ ಆಗಲಿ, ಯಾರಾಗಲಿ ಅದನ್ನ ತೆಗೆದು ನೋಡೋದು ಫಸ್ಟ್ ಏನಂತಂದ್ರೆ ಸಂವಿಧಾನ. ಸಂವಿಧಾನಕ್ಕೆ ಇದು ಬದ್ಧವಾಗಿ ಐತೋ ಇಲ್ಲೋ, ಸಂವಿಧಾನಕ್ಕೆ ಆಧಾರ ಸಂವಿಧಾನದ ಆಧಾರದ ಮೇಲೆ ಈ ಕಾನೂನು ಐತೋ ಇಲ್ಲೋ ಅನ್ನೋದನ್ನ ಚೆಕ್ ಮಾಡಿ ಅವ್ರು ಸಂವಿಧಾನ ಮಾಡ್ತಾರೆ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು, ನಮ್ಮ ಸಂವಿಧಾನ, ನಮ್ಮ ದೇಶಕ್ಕೆ ಸಂವಿಧಾನ ಬಹಳ ಮುಖ್ಯ. ಎಲ್ಲ ಒಂದು ಕಟ್ಟು ಕಟ್ಟಳೆ ನಾವು ಏನಿರ್ತೀವಲ್ಲ, ನಾವು ಯಾವ್ದ್ಯಾವ್ದೋ ರೀತಿ ಹೊರ ಒಳಗೆ ವರ್ತನೆ ಮಾಡ್ತಿರ್ತೀವಿ, ಅದನ್ನ ಒಂದು ಎಲ್ಲ ಚೌಕಟ್ಟಿನೊಳಗೆ ಮಾಡ್ಬೇಕು. ಇದೇ ಚೌಕಟ್ಟಿನೊಳಗೆ ಒಂದು ನೀ ನ್ಯಾಯ ನೀತಿಯುತವಾಗಿ ಮಾಡ್ಬೇಕಂತ ಹೇಳಿ ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಾರೆ. ಅದನ್ನ ಅಂಬೇಡ್ಕರ್ ಸಾಹೇಬ್ರು ಏನ್ ಮಾಡಿದ್ರು ಅಂತಂದ್ರೆ, ಆ, ಎಲ್ಲ ಎಲ್ಲ ದೇಶಗಳನ್ನು ಸುತ್ತಾಡಿದ್ರು ಅವರು. ಆ ದೇಶದೊಳಗೆ ಯಾವ ರೀತಿ ಮಾಡ್ಯಾರ, ಈ ದೇಶದೊಳಗೆ ಯಾವ ರೀತಿ ಮಾಡ್ಯಾರ ನೋಡಿ, ನಮ್ಮ ದೇಶಕ್ಕೆ ಯಾವ ರೀ ಯಾವ ರೀತಿ ನಾವು ಕಾನೂನು ಮಾಡಿದ್ರೆ ನಾ ಯೋಗ್ಯ ಅನ್ನೋದನ್ನ ನೋಡಿ ಅ- ಅತಿ ಶ್ರಮಪಟ್ಟು ಆ, ಯ- ಬಹಳಷ್ಟು ದೀರ್ಘವಾದ ದೊಡ್ಡ ಸಂವಿಧಾನ, ಇಡೀ ರ- ನಮ್ಮ ಇದ್ರೊಳಗನ ಪ್ರಪಂಚದೊಳಗೆ ದೊಡ್ಡ ಸಂವಿಧಾನ. ಅತಿ ಸಣ್ಣ ಸಂವಿಧಾನ ಯಾವ್ದು ಹೇಳ್ರಿ? ಅತಿ ಸಣ್ಣ ಸಂವಿಧಾನ ಇರೋದು ಅಮೇರಿಕಾದೊಳಗೆ, ಬರೀ ಒಂಬತ್ತು ಪೇಜ್ ಅಷ್ಟೇ ಸಂವಿಧಾನ ಐತಲ್ಲಿ. ನಮ್ಮ ಭಾರತದೊಳಗೆ ಆ ಮುನ್ನೂರ ತೊಂಬತ್ತೈದು ಪುಟಗಳು, ಈಗ ಅದು ತಿದ್ದುಪಡಿಯಾಗಿ ಐದುನೂರು ಪುಟಗಳು ದಾಟೈತಿ. ಮೊದಲು ಮುನ್ನೂರ ತೊಂಬತ್ತೈದು ಪುಟಗಳ ಒಂದು ಸಂವಿಧಾನವನ್ನು ಮಾಡಿದ್ರು. ಅಷ್ಟು ದೊಡ್ಡ ಸಂವಿಧಾನವನ್ನ ನಮ್ಮ ದೇಶ ಹೊಂದೈತಿ. ಅದರ ಪೂರ್ವ ಪೀಠಿಕೆ, ಪೀಠಿಕೆ ಒಳಗೆ ನಮಗೆಲ್ಲ ಗೊತ್ತಾಗ್ಬಿಡ್ತೈತಿ ನಾವು ಯಾವ ರೀ ಅದು ಏನು ಒಳಗೊಂಡೈತಿ ಅಂತ ಹೇಳಿ. ನಾವೆಲ್ಲ ಸಾರ್ವಜನಿಕರು ಬ ಬ- ಏನು ಸಹೋದರತೆ ಭಾವನೆಯಿಂದ ಆ, ಬದುಕಬೇಕು.
ಆ- ಆಮೇಲೆ ಎಲ್ಲರಿಗೂ ಆರ್ಥಿಕ, ರಾಜಕೀಯ, ಸಾಮಾಜಿಕ ನ್ಯಾಯ ದೊರಕಬೇಕು ಅನ್ನೋ ಒಂದು ಪೂರ್ವ ಪೀಠಿಕೆ ಮೇಲೆ ಎಲ್ಲ ಸಂವಿಧಾನ ರಚನೆ ಆಗಿರ್ತೈತಿ. ಆ ಸಂವಿಧಾನವನ್ನು ನೀವು ದಿನ ಒಂದೊಂದೇ ಆರ್ಟಿಕಲ್ ಓದಿದ್ರು ಸಹಿತ ನೀವು ಮುಂದಿನ ಸಂವಿಧಾನ ದಿನಾಚರಣೆ ಒಳಗೆ ನಿಮಗೆಲ್ಲ ಎಲ್ಲ ಸಂವಿಧಾನ ಅರ್ಥ ಆಗ್ತೈತಿ. ದಿನ ಒಂದೊಂದು ಪೇಜ್ ಓದ್ರಿ. ನಾ ನಮ್ಮ ಲೈಬ್ರರಿ ಒಳಗೂ ಅದನ್ನ ಪ್ರೊವೈಡ್ ಮಾಡ್ತೀವಿ. ಅಲ್ಲಿ ಹೋಗಿ ನೀವು ದಿನ ದಿನ ಒಂದೊಂದು ಪೇಜ್ ಓದ್ಬೇಕು. ಓದಿ ಮುಂದಿನ ದಿನದೊಳಗೆ ನಾವು ಯಾವ ಆರ್ಟಿಕಲ್ ಕೇಳ್ತೀವಿ ಅದನ್ನ ಎಲ್ಲರೂ ಹೇಳುವಂಥ ಶಕ್ತರಾಗ್ಬೇಕಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ವೇದಿಕೆ ಮೇಲೆ ಆಸೀನರಾದ ಗ್ರಾಮ ಪಂಚಾಯಿತಿಯ ಸರ್ವ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲರ ಈ ಸಂಕನೂರ್ ಸರ್ ಮಾಡುವ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಭಾರತ ಸಂವಿಧಾನ ದಿನವನ್ನ ಈಗಾಗಲೇ ನಾವು ನೀವೆಲ್ಲರೂ ವಿಜೃಂಭಣೆಯಿಂದ ಮಾಡಿದ್ದೀವಿ ಹಾಗೂ ಉತ್ತಮವಾದ ಒಂದು ಪ್ರತಿಜ್ಞಾವಿಧಿಯನ್ನ ಇಲ್ಲಿ ಬೋಧನೆ ಮಾಡಿದ್ದೀವಿ.
ಸರ್ ಮ್ಯಾಕ್ ಬಂದೆ.
ಆ ಪ್ರತಿಜ್ಞಾವಿಧಿಯ ಅನುಸಾರವಾಗಿ ನಾವು ನೀವೆಲ್ಲರೂ ನಡಿಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಇಲ್ಲಿ ಆಗ್ಲೇ ಸರ್ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಲಕ್ಷ ಕೊಡ್ರಲ್ಲ ಅಪ್ಪೆ, ಕೇಳಿಸ್ಕೊರಲ್ಲ, ಇಂಪಾರ್ಟೆಂಟ್ ನೋಡ್ರಲ್ಲ. ಇಲ್ಲೇ ಪ್ರಪ್ರಥಮವಾಗಿ ಸಂವಿಧಾನ ದಿನವನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದ ನಾವು ಸಂವಿಧಾನ ದಿನಾಚರಣೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಈಗಾಗಲೇ ಅವಾಗಿಂದನೂ ಸಂಪ್ರದಾಯಬದ್ಧವಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಪ್ರಾರಂಭದೊಳಗ ಈ ಸಂವಿಧಾನ ದಿನ ಮೊದಲು ಪೂರ್ವದೊಳಗ ಕಾನೂನು ದಿನ ಅಂತ ಆಚರಣೆ ಮಾಡ್ತಾ ಇದ್ರು, ಕಾನೂನು ದಿನ ಅಂತ ಆಚರಣೆ ಮಾಡ್ತಾ ಇದ್ರು.
ಜಕ್ಲಿ.
ಎರಡ್ ಸಾವಿರದ ಹದಿನೈದರೊಳಗ ಇದನ್ನ ಸಂವಿಧಾನ ದಿನ ಅಂತ ಮರುನಾಮಕರಣ ಮಾಡಿದ್ರು. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ನಾವು ಈ ದಿನವನ್ನ ಸಂವಿಧಾನ ದಿನ ಅಂತ ನಾವು ಆ, ಅಂಗೀಕಾರ ಮಾಡ್ಕೊಂಡಿದ್ದೇವೆ. ಆ ಸಂವಿಧಾನ ಪೂರ್ವ ಪೀಠಿಕೆಯನ್ನ ನಾವು ಸರ್ ಆಗ್ಲೇ ಓದಿಸಿದ್ರು ಅದನ್ನ. ಅದ್ರೊಳಗ ಪ್ರತಿಯೊಂದು ಲೈನ್ ಅಲ್ಲಿ ನಮಗೆ ಹೇಳೋದೇನಪ್ಪಾ ಅಂತಂದ್ರ, ಸಂವಿಧಾನದಲ್ಲಿ ಇರ್ತಕ್ಕಂಥ ಸ್ವಾತಂತ್ರ್ಯ, ಭ್ರಾತೃತ್ವ ಮನೋಭಾವನೆ, ಸಮಾನತೆಯ ಮನೋಭಾವನೆ, ನಾವು ನಮ್ಮವರೆಂಬ ಏಕತೆಯ ಮನೋಭಾವನೆ ಅಂತಕ್ಕಂಥ ಒಂದು ವಿಚಾರಗಳನ್ನ ಅಲ್ಲಿ ನಾವು ಗಮನಿಸಬೇಕಾದದ್ದು. ಸಂವಿಧಾನ ಅಂದ್ರೆ ಕೇವಲ ಒಬ್ಬ ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತ ಅಲ್ಲ, ಒಂದು ಜಾತಿಗೆ ಸೀಮಿತ ಅಲ್ಲ, ಅದು ಭಾರತದ ಪ್ರಜೆಗಳಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಸಂವಿಧಾನ ಅಂಗೀಕಾರ ಆಗುತ್ತೆ ಅಂತಕ್ಕಂಥ ಒಂದು ವಿಷಯವನ್ನ ನಾವು ನೀವೆಲ್ಲರೂ ಇಲ್ಲಿ ಗಮನಿಸಬೇಕು. ವಿದ್ಯಾರ್ಥಿಗಳು ಇಂದಿನ ಮಕ್ಕಳೇ ನಾಳಿನ ನಾಗರಿಕರು ಅಂತಕ್ಕಂಥ ಒಂದು ಮಾತನ್ನ ನಾವಿಲ್ಲಿ ಗಮನಿಸಬೇಕು. ನೀವೆಲ್ಲ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಸಂವಿಧಾನ ಎಲ್ಲರಿಗೂ ಕ್ರಮಬದ್ಧವಾಗಿ ಅದು ಬೇಕೇ ಬೇಕು. ನಾವಿಲ್ಲಿ ನಿಂತು ಮಾತಾಡ್ತಾ ಇದ್ವಿ ಅಂದ್ರೆ ಸಂವಿಧಾನ ಕಾರಣ.
ಪ್ರತಿಯೊಂದು ಕಾನೂನು ಕಟ್ಟಳೆಗಳು ಸುವ್ಯವಸ್ಥಿತವಾಗಿ ನಡೀತಾ ಇದಾವ ಅಂದ್ರೆ ಅದಕ್ಕೆ ಸಂವಿಧಾನವೇ ಕಾರಣ. ಹೀಗಾಗಿ ಸಂವಿಧಾನದ ಅದರದೇ ಆದ ಒಂದು ಮಹತ್ವಪೂರ್ಣವಾದ ಒಂದು ಸ್ಥಾನವನ್ನು ಹೊಂದೈತಿ. ಆ ಸ್ಥಾನದ ಒಂದು ಮಹತ್ವವನ್ನ ಇನ್ನೂ ಉತ್ತುಂಗದ ಮುಂದೆ ಬರುವ ದಿನಮಾನಗಳಲ್ಲಿ ನೀವೆಲ್ಲರೂ ಅದರ ಒಂದು ಮಹತ್ವವನ್ನ ಮುಂದಿನ ದಿನಮಾನದೊಳಗ ಉತ್ತಮವಾಗಿ ಸಾರ್ತೀರಿ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸರ್ವ ಸರ್ವರಿಗೂ ವಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್. ವತಿಯಿಂದ ನಮ್ಮ ಸಂಪಾದಕರಾಗಿರ್ತಕ್ಕಂಥ ಅಂದಪ್ಪ ಅವರು, ಅದೇ ರೀತಿ ಸಹ ಸಂಪಾದಕರಾಗಿರ್ತಕ್ಕಂಥ ರಮೇಶ್ ನಂದಿಯವರು ಇದರ ಒಂದು ಮೀಡಿಯಾ ಹೆಡ್ ಅಂತ ನನ್ನನ್ನ ಇಲ್ಲಿ ಗುರುತಿಸಿದ್ದಾರೆ. ನಾವೆಲ್ಲರೂ ಸೇರಿ ನಮ್ಮ ರಾಷ್ಟ್ರಕ್ರಾಂತಿ ಚಾನಲ್ ತಂಡದ ವತಿಯಿಂದ ಈ ಒಂದು ಗ್ರಾಮ ಚಾವಡಿಗೆ ಈ ಪೂರ್ವ ಪೀಠಿಕೆಯನ್ನ ನಾವು ನಮ್ಮ ಸಂಪಾದಕರು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಂಗವಾಗಿ ಗ್ರಾಮ ಪಂಚಾಯಿತಿಯವರು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ದಿನಾಚರಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ವರ್ಗದವರಿಗೂ ಹಾಗೂ ಇಲ್ಲಿನ ಪತ್ರಕರ್ತರಿಗೂ ಹಾಗೂ ಮುದ್ದು ಮಕ್ಕಳಿಗೆ ವಂದಿಸಿ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.